ಬರೀಲ್ಚರ ಹಾ ಯಾರೀ ಅದ ಯಾರ್ ಬೇಕಿತ್ರಿ ಗಣತಿಗ್ ಬಂದೇವ್ರಿ ನಿಮ್ ಮನ್ಯಾಗಿಂದ ರೇಷನ್ ಕಾರ್ಡ್ ಮತ್ತೆ ಎಲ್ಲಾರದು ಆಧಾರ್ ಕಾರ್ಡ್ ತೊಗೊಂಡ್ ಬರ್ರಾರಿ ತೊಗೊಂಬರ್ತೇನ್ರಿ ಇತೋರಿ ಮನ್ಯಾಗ ಎಷ್ಟ್ ಜನ ಇರ್ತೇರಿ ಹತ್ ಜನ ಇರ್ತೇವ್ರಿ ಸ್ವಂತ ಮನಿ ಏನ್ರಿ ನಿಮ್ದ್ ಹಾರಿ ಸ್ವಂತ ಮನಿ ರೀ ಮನೆಯಾಗ ಕಾರು ಬೈಕ್ ಸೈಕಲ್ ಎಷ್ಟ್ ಅದಾವ್ರಿ ಒಂದ ಬೈಕ್ ಐತ್ರಿ ಹೊಲ ಅದು ಐತನ್ರಿ ಇದ್ರೂ ಎಷ್ಟ್ ಐತಿ ಮತ್ತ್ ಎಲ್ ಐತ್ರಿ ಅದ ಊರೊಳಗ ಐತ್ರಿ ಹೊಲ ಒಂದ ಎಕರೆ ಐತ್ರಿ ನಿಮ್ ಮನೆಯಾಗ ಬೆಳ್ಳಿ ಬಂಗಾರ ಎಷ್ಟ್ ಐತ್ರಿ ಮತ್ತ್ ನಿಮ್ ಬ್ಯಾಂಕ್ ಅಕೌಂಟ್ ಎಷ್ಟ್ ಅದಾವ್ರಿ ಮತ್ತ್ ಅದ್ರಾಗ ಎಷ್ಟ್ ದುಡ್ಡು ಇಟ್ಟೇರಿ ಒಂದ್ ಸ್ವಲ್ಪ ಹೇಳ ನಮಗೆ ನಿಮ್ಗೆ ಯಾಕೆ ಬೇಕ್ರಿ ಅದ ಇದ್ರು ನಿಮ್ಗೆ ಯಾಕೆ ಹೇಳ್ಬೇಕು ಅದನ್ನ ತಗೊಂಡು ನೀವೇನ್ ಮಾಡೋರ ಬಂಗಾರಿದ್ರು ಅದು ನಮ್ಮ ವಂಶ ಪಾರಂಪರೆಯಿಂದ ಬಂದಿದ್ದು ಅದೇನ್ ಬ್ಲಾಕ್ ಮನಿ ಅಲ್ಲ ಅದ್ರೊಳಗ ನಮ್ ಹಿರಿಯರ ಆಶೀರ್ವಾದ ಐತಿ ಹೊಲದ ಬಗ್ಗೆ ಮಾಹಿತಿ ಕೇಳ್ತೀರಿ ಹೊಲದ್ ನಲ್ ಸಾಲ ಎಷ್ಟೈತಿ ಅಂತ ಕೇಳ್ತಿರಿ ಯಾವತ್ತರ ಬೆಳೆದಿದ್ ಬೆಳಿ ಕೈಗ್ ಬದೈತೆನ್ ಅಂತ ಕೇಳ್ತಿರಿ ಸ್ವಂತ ಮನೆ ಅಂತ ಕೇಳ್ತೀರಿ ಮನಿ ಮೇಲೆ ಸಾಲ ಎಷ್ಟೈತೆ ಅಂತ ಕೇಳ್ತೀರಿ ಬೈಕು ಕಾರ ಸೈಕಲ್ ಕೇಳ್ತೀರಿ ಇಲ್ಲ ಅಂದ್ರೆ ಕೊಡಿಸ್ ಕೊಡೋರ್ ಅದರಿ ಪ್ರತಿ ತಿಂಗಳು ಇ ಎಂ ಐ ನಮ್ಗೆ ಹರಡ್ ಹನ್ನೆರಡು ಆಗಿರ್ತೈತಿ ನೀವೇನ್ ಬಂದು ತುಂಬ್ತೀರಿ ಕರೆಂಟ್ ಬಿಲ್ ನೀರಿನ ಬಿಲ್ ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತ ಕಟ್ಟುತನ ಕೂತ್ಕಿಕ್ ಬಂದಿರ್ತೇತಿ ನಮ್ಗ ಅದನ್ನ ಯಾವತರ ಕೇಳ್ತೇರಿ ನೀವ ಬರೀಲಿ ಇಲ್ಲಿ ಮನಿ ಮೇಲೆ ಸ್ಟಿಕರ್ ಏನಂತ ಅಂತ ಅನ್ಸ್ತೀರಿ ನೀವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಐತಿ ಅರ್ಥ ನೀವ್ ಮಾಡಾಕತ್ತಿದ ಸಾಮಾಜಿಕ ಮತ್ತ ಶೈಕ್ಷಣಿಕ ಗಣತಿ ಅಲ್ಲ ಸಂಪತ್ತಿನ ಗಣತಿ ಅನ್ಸಾತೈತಿ ಈ ಗಣತಿ ಉದ್ದೇಶರ ಏನೈತಿ ನನಗೆ ಯಾಕೋ ಬ್ಯಾರನ ಇದ ಜಿತ್ನಿ ಆಬಾದಿ ಉತ್ನಾ ಹಕ್ಕ ಅಂದಂಗ ಸಂಪತ್ತಿನ ಹಂಚಿಕೆಗೆ ಸಹಾಯ ಆಗ್ಲಿ ಅಂತ ಹೇಳಿದ್ ಮಾಡಾಕತ್ತಿರ ನೀವ ನೀವ್ ಯಾಕೋ ನಮ್ಮ ಗೌಪ್ಯತೆ ಮತ್ತು ಗೌರವದ ಮೇಲೆ ಕೈ ಅಂತ ಅನ್ಸಾತೈತಿ ಇಲ್ಲರ ನಾವು ಇಂಥ ಸರ್ಕಾರದಿಂದ ಎಚ್ಚೆತ್ಕೋಬೇಕು ಡೌನ್ಲೋಡ್